Audio Jungle.
Hi, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಪೂಜಿಸುವಾಗ ದೇವರು ನಮಗೆ ಪ್ರಸನ್ನನಾಗಿದ್ದರೆ ಈ ರೀತಿಯ ಸೂಚನೆಗಳನ್ನು ನೀಡುತ್ತಾರೆ. ಹಾಗಾದ್ರೆ ಬನ್ನಿ, ಯಾವೆಲ್ಲ ಸೂಚನೆ ಸಿಕ್ಕರೆ ದೇವರು ನಮಗೆ ಪ್ರಸನ್ನಗೊಂಡಿದ್ದಾರೆ ಎನ್ನುವುದನ್ನು ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೆಯದಾಗಿ, ದೀಪ ಜ್ವಾಲೆಮಾನವಾದರೆ, ಅದು ದೇವಸ್ಥಾನವಾಗಲಿ ಅಥವಾ ಮನೆ ಪೂಜೆಯಾಗಲಿ, ನಾವು ಜ್ಯೋತಿ ಬೆಳಗಿಸುವಾಗ ನೀವು ಹಚ್ಚಿದ ದೀಪದ ಜ್ವಾಲೆಯು ತುಂಬಾ ಹೆಚ್ಚಾದರೆ ನಿಮ್ಮ ಭಕ್ತಿ ಮತ್ತು ಗೌರವದಿಂದ ನೀವು ದೇವರನ್ನ ಮೆಚ್ಚಿಸಿದ್ದೀರಿ ಎಂದು ಅರ್ಥ ಮಾಡಿಕೊಳ್ಳಿ. ಎರಡನೆಯದಾಗಿ, ಅಗರಬತ್ತಿ ಪರಿಮಳ. ಧೂಪ ಅಥವಾ ಅಗರಬತ್ತಿ ಸುಡುವ ಮುಂಚೆಯೇ ನಾವು ಸುಗಂಧವನ್ನ ಅನುಭವಿಸಲು ಪ್ರಾರಂಭಿಸಿದಾಗ ದೇವರ ಕೃಪೆ ನಿಮ್ಮ ಮೇಲೆ ಉಳಿದಿದೆ ಎಂದು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಬಯಕೆಗಳು ಈಡೇರುವ ಸಮಯ ಬಂದಿದೆ ಅಂತ ಅರ್ಥ. ಮೂರನೆಯದಾಗಿ, ನೀವು ಪ್ರಾರ್ಥನೆ ಮಾಡುವಾಗ ಹೂ ಬೀಳುವುದು ಒಳ್ಳೆಯ ಸೂಚನೆ. ಹೂಗಳನ್ನು ಯಾವಾಗಲೂ ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುತ್ತೆ. ಪೂಜೆಯ ಸಮಯದಲ್ಲಿ ದೇವರ ವಿಗ್ರಹದಿಂದ ಹೂ ಅಥವಾ ಮಾಲೆ ಬಿದ್ದರೆ ಅದು ತುಂಬಾ ಶುಭ ಅಂತ ಹೇಳ್ಬೋದು. ಇದು ದೇವರ ಕೃಪೆ ನಿಮ್ಮ ಮೇಲಿದೆ ಮತ್ತು ನಿಮ್ಮ ಆಸೆ ಶೀಘ್ರದಲ್ಲೇ ಈಡೇರುತ್ತೆ ಅಂತ ಅರ್ಥ. ಕೂಡಲೇ ಆ ಹೂವನ್ನ ಪ್ರಸಾದವಾಗಿ ಕಣ್ಣಿಗೊತ್ತುಕೊಂಡು ತಲೆಯ ಮೇಲೆ ಇಟ್ಟುಕೊಂಡರೆ ಒಳ್ಳೆಯದು. ನಾಲ್ಕನೆಯದಾಗಿ, ಕನಸಲ್ಲಿ ದೇವರು ಬರುವುದು. ಇನ್ನು ಯಾವುದೇ ದೇವರು ಕನಸಲ್ಲಿ ಕಾಣುವುದು ಒಳ್ಳೆಯದು. ಅದೇ ರೀತಿ ದೇವರು ನಿಮ್ಮೊಂದಿಗೆ ಮಾತನಾಡಿದರೆ ಅಥವಾ ಕಾಣಿಸಿಕೊಂಡರೆ ಅದು ಅತ್ಯಂತ ಶುಭ ಚಿಹ್ನೆಯಾಗಿದ್ದು ಮುಂದಿನ ದಿನಗಳು ಉತ್ತಮವಾಗಿರುತ್ತೆ ಅಂತಾನೆ ಹೇಳ್ಬಹುದು. ಐದನೆಯದಾಗಿ, ಸಾಧು ಬಂದರೆ. ಮನೆಯಲ್ಲಿ ಪೂಜೆ ನಡೆಯುತ್ತಿರುವಾಗ ಮನೆಯ ಹೊರಗಿನಿಂದ ಸಾಧುವು ಅಥವಾ ಭಿಕ್ಷುಕನೋ ಬಂದು ಕರೆದರೆ ಅದು ದೇವರ ಕೃಪೆ ಎಂದು ಅರ್ಥ ಮಾಡಿಕೊಂಡು ದಾನ ಧರ್ಮವನ್ನ ಮಾಡಬೇಕು. ಇದರಿಂದ ಇಷ್ಟಾರ್ಥ ನೆರವೇರುತ್ತೆ. ಇನ್ನು ದೇವರ ಆಶೀರ್ವಾದ ನಿಮ್ಮ ಮೇಲಿದೆ ಅಂತ ಅರ್ಥ.